ದಿನಾಂಕ ಇಪ್ಪತ್ನಾಲ್ಕು ಡಿಸೆಂಬರ್ ಅಂದು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಖಿಲ್ ಚೌಕ್ ಅಲ್ಲಿ ಒಂದು ಪ್ರಕರಣ ಕೋಲೆ ಪ್ರಕರಣ ದಾಖಲಾಗಿರುತ್ತದೆ ವರದಿಯಾಗಿರುತ್ತದೆ ಇದರಲ್ಲಿ ಒಬ್ಬ ಅಯಾನ್ ಅನ್ನುವನ ವ್ಯಕ್ತಿಗೆ ಹತ್ತೊಂಬತ್ತು ವರ್ಷ ವಯಸ್ಸಿನ ಅಯಾನ್ ಇವನಿಗೆ ಯಾರೊಬ್ಬ ಕೋಲೆ ಮಾಡಿದ್ದಾನೆ ಅಂತ ಮಾಹಿತಿ ಬಂದಿರುತ್ತದೆ ಇದರಲ್ಲಿ ಮತ್ತೆ ಅದಾದ ನಂತರ ಅಯಾನ್ ಅಣ್ಣ ಒಂದೊಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಆ ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಕೋಲೆ ಕೇಸನ್ನು ಗೋಲುಗಂಬಚ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ವಿ ಇದರಲ್ಲಿ ಕಂಪ್ಲೇಂಟ್ ಪ್ರಕಾರ ಅಯಾನ್ ಮತ್ತು ಅವರು ಮತ್ತೆ ಕೆಲವು ಗೆಳೆಯರು ಎಲ್ಲ ಸೇರಿಕೊಂಡು ಪುಣೆಯಿಂದ ಪುಣೆಯಿಂದ ವಿಜಯಪುರಕ್ಕೆ ಒಂದು ಮದುವೆಗೋಸ್ಕರ ಬಂದಿರ್ತಾರೆ ಆ ದಿವಸ ಮದುವೆ ಪಹಾಡ್ ಪಹಾಡ್ಖಾನ ಹಾಲಲ್ಲಿ ಮದುವೆ ಆಗಿರ ಮದುವೆ ಆಗ್ತಾ ಇರ್ತದೆ ಇದರಲ್ಲಿ ಆರೋಪಿತನು ಇವನಿಗೆ ಅಯಾನ್ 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 ಕಡೆಯಿಂದ ಇದರಲ್ಲಿ ಆರೋಪಿತನು ಅಹ್ ಅವನು ನಿಶ್ಚಿತಾರ್ಥ ಮುರಿದೋಗಿದೆ ಅದು ಅಯಾನಿಂದ ಮುರಿದಿದೆ ಅಂತ ಒಂದು ಸೆಟ್ ಆರೋಪಿತನಿಗೆ ಇರುತ್ತದೆ ಮತ್ತೆ ಆರೋಪಿ ಬಿಜಾಪುರದವನು ಇವರು ಪುಣೆಯಿಂದ ಬಿಜಾಪುರಕ್ಕೆ ಬಂದಿರ್ತಾರೆ ಆ ಮ್ಯಾರೇಜ್ ಹಾಲ್ ಅಲ್ಲಿ ಇರುವಾಗ ಅಲ್ಲಿಂದ ಅಯನ್ ತಮ್ಮ ಗೆಳೆಯನ ಜೊತೆ ಪಕ್ಕದಲ್ಲಿರುವಂತಹ ಒಂದು ಚಹಾ ಅಂಗಡಿಗೆ ಚಹಾ ಕುಡಿಯಕ್ಕೆ ಹೋಗ್ತಾನೆ ಅವಾಗ ಆರೋಪಿ ಸಹ ಅವನಿಗೆ ಹಿಂಬಾಲಿಸ್ತೇನೆ ಹೋಗ್ತಾನೆ ಅಹ್ ಅಲ್ಲಿ ಹೋಗ್ ನಂತರ ಆರೋಪಿತನು ಅವನ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿರ್ತಾನೆ ಇದರಲ್ಲಿ ಆಯಾನ್ ಮೃತಪಟ್ಟಿರುತ್ತಾನೆ ಈ ಸಲುವಾಗಿ ಒಂದು ಗೋಲ್ಗುಂಬಜಜ್ ಅಲ್ಲಿ ಕೇಸ್ ದಾಖಲಾಗಿದೆ ಮತ್ತೆ ಇದರಲ್ಲಿ ಮುಂದಿನ ತನಿಖೆ ನಡೆಸಿ ಕೂಡಲೇ ಘಟನಾ ಸ್ಥಳಕ್ಕೆ ಧಾವಿಸಿ ಗೋಲ್ಗುಂಬಜ್ ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಈ ಪ್ರಕರಣವನ್ನು ಈ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿ ಆರೋಪಿತ ಹುಸೇನ್ ವಯಸ್ಸು ಇಪ್ಪತ್ತ್ ಒಂದು ವರ್ಷ ಇಪ್ಪತ್ತೈದು ವರ್ಷ ಇವನಿಗೆ ದಸ್ತಗಿರಿ ಮಾಡಿರ್ತಾರೆ ಮತ್ತೆ ಈ ಪ್ರಕರಣದಲ್ಲಿ ಇನ್ನೂ ಮುಂದಿನ ತನಿಖೆ ನಡೆಸಲಾಗ್ತದೆ ಇದರಲ್ಲಿ ಮೇಲ್ನೋಟಕ್ಕೆ ಈಗ ಸದ್ಯಕ್ಕೆ ಸದ್ಯದ ಹಂತದಲ್ಲಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಇದು ಆರೋಪಿ ಅವನಿಗೆ ಒಂದು ನಿಶ್ಚಿತಾರ್ಥ ಆಗಿರುತ್ತದೆ ಪುಣಿಯ ಒಂದು ಹುಡುಗಿ ಜೊತೆ ಮತ್ತೆ ನಿಶ್ಚಿತಾರ್ಥ ಆಗಿದ್ದಕ್ಕೆ ಮತ್ತೆ ಆಯಾನ್ ಮತ್ತೆ ಹುಡುಗಿಗೆ ಸಹ ಸಂಪರ್ಕ ಇರುತ್ತದೆ ಆ ಈ ಆಯಾನ್ ಇಂದಾನೆ ನನ್ನ ಮದುವೆ ನಿಶ್ಚಿತಾರ್ಥ ಒಂದು ಮುರಿದೋಗಿದೆ ಅಂತ ಒಂದು ಸಿಟ್ಟು ಆರೋಪಿ ತನಿಗೆ ಇರುತ್ತದೆ ಆ ಸಿಟ್ಟಿನಿಂದಾನೆ ಇವನು ಸ್ವಲ್ಪ ಆರೋಪಿ ಈ ಭಾಗದಲ್ಲಿ ಬಂದಿದ್ದಾನೆ ಬಿಜಾಪುರಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ನಂತರ ಅವ್ನಿಗೆ ಹಿಂಬಾಲಿಸಿ ಕೃತ್ಯವನ್ನು ಮಾಡಿರುವುದು ಈ ಹಂತದಲ್ಲಿ ಗೊತ್ತಾಗಿದೆ ಸರ್ ಇದು ಮದುವೆ ಇದೆ ಮದುವೆಯಲ್ಲಿ ಏನು ಯಾವ ರೀತಿ ಗೊತ್ತಾಗಿದೆ ಅದೇ ನಾನು ಹೇಳಿದ ಪ್ರಕಾರ ಆರೋಪಿ ಬಿಜಾಪುರದಲ್ಲಿ ಇರ್ತಾನೆ ಮತ್ತೆ ವಿಕ್ಟಿಮ್ ಇಸ್ ಫ್ರಮ್ ಪುಣೆ ಪುಣೆಯಲ್ಲಿ ಮತ್ತೆ ಪುಣೆಯಿಂದ ಇವರು ಮದುವೆ ಅಟೆಂಡ್ ಮಾಡಕ್ಕೆ ಬಂದಿದ್ದಾರೆ ಮತ್ತೆ ಏರಿಯಾನು ಅದೇ ಆರೋಪಿ ಮನೆ ಸುತ್ತಮುತ್ತಲೂ ಅದೇ ಏರಿಯಾದಲ್ಲಿ ಇರುವುದು ಯಾವ ರೀತಿ ಗೊತ್ತಾಗಿದೆ ಹೇಗೆ ಅದೆಲ್ಲ ಇನ್ನೂ ತನಿಖೆಯಲ್ಲಿ ಗೊತ್ತಾಗತ್ತೆ ಇನ್ನು ತನಿಖೆ ಪರಿಚಯ ಸ್ವಲ್ಪ ಇಲ್ಲ ಇದು ಯಾವ ರೀತಿ ಘಟನೆ ನಡೆದಿದೆ ಅದರ ಬಗ್ಗೆ ನಿಖರವಾಗಿ ಈಗೇನು ಬಳಕೆ ಆಗಲ್ಲ ಅದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೆಸಬೇಕಾಗತ್ತೆ ಮತ್ತೆ ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಮತ್ತೆ ಅಲ್ಲಿ ಕೆಲವು ಆಗಲಿ ಅಥವಾ ಬೇರೆ ಬೇರೆ ಸಾಕ್ಷಿಗಳು ಆಗಲಿ ಅದನ್ನು ಸಂಗ್ರಹಿಸಿ ಈ ಕೇಸಲ್ಲಿ ಮುಂದಿನ ತನಿಖೆಯನ್ನು ಸರ್ ಆರೋಪಿ ಸರ್ ಆರೋಪಿ ಆರೋಪಿ ಅರೆಸ್ಟ್ ಆಗಿದ್ದಾನೆ ಆರೋಪಿಗೆ ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ ಅವರಿಗೆ ನಾನೇ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು ಸರ್ ಅಯ್ಯನ್ ಮತ್ತು ಆ ಹುಡುಗಿ ಎಷ್ಟು ವರ್ಷದಿಂದಲೂ ಹೋಗಿತ್ತು ಆತ ಏನಾದ್ರೆ ಅಯ್ಯನ್ ವಯಸ್ಸು ನೋಡಿದ್ರೆ ಹತ್ತೊಂಬತ್ತು ವರ್ಷ ವಯಸ್ಸು ಅಷ್ಟೇ ಹುಡುಗಿ ಸಹ ಅದೇ ರೀತಿ ಅದೇ ಏಜ್ ಗ್ರೂಪ್ ಅಲ್ಲಿ ಸೊ ಅದು ನೋಡಬೇಕು ಎಕ್ಸಾಕ್ಟ್ಲಿ ಏನಾಗಿದೆ ತನಿಖೆನೂ ಬಾಕಿ ಇದೆ ನಿನ್ನೆ ಆಗಿ ಆಗಿರುವ ಘಟನೆ ಈಗಲೇ ನಾವು ಆರೋಪಿ ರಸ್ತೆಗಿರಿ ಮಾಡಿದ್ದೀವಿ ನಾವು ಮುಂದಿನ ತನಿಖೆ ನಡೆಸ್ತೀವಿ ಉಷೇನ ಹುಡುಗಿ ನಿಶೇಧ ಮೊದಲು ಕೂಡ ಇಷ್ಟಪಡ್ತಾ ಇದ್ದಾರೆ ವಿಚಾರ ಈಗಲೇ ಪ್ರಸ್ತಾಪ ಮಾಡೋಕೆ ಆಗಲ್ಲ ಅದು ನೋಡ್ಬೇಕಾಗಿತ್ತು ತನಿಖೆ ಆಗ್ಲಿ ತನಿಖೆಯಲ್ಲಿ ಎಲ್ಲಾ ವಿಷಯಗಳು ಬಹಿರಂಗ ಆಗ್ತದೆ